ಏಪ್ರಿಲ್ ಇಪ್ಪತ್ತ್ಮೂರರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಜ್ಯಮಟ್ಟದ ವಿಶ್ವಕರ್ಮ ಜನಜಾಗೃತಿ ಸಮಾವೇಶ ನಡೆಯಲಿದೆ. ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಈ ಸಮಾವೇಶವನ್ನು ಆಯೋಜನೆ ಮಾಡಿದೆ. ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿರುವ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ರಾಜ್ಯ ಘಟಕದ ಅಧ್ಯಕ್ಷರಾದ ಎನ್ ಸೋಮಶೇಖರ್ ಅವರು, ವಿಶ್ವಕರ್ಮ ಜನಜಾಗೃತಿ ಸಮಾವೇಶವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟಿಸಲಿದ್ದಾರೆ. ವಸಂತ್ ಮುರಳಿ ಆಚಾರ್ ಅವರು ಸರ್ವಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಕಲೆ, ಶಿಕ್ಷಣ, ಸಾಹಿತ್ಯ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಐದು ಸಾಧಕಿಯರಿಗೆ ವಿಶ್ವಕರ್ಮ ಕಲಾಸಿಂಧು, ಮರ, ಕಬ್ಬಿಣ, ಕಲ್ಲು, ಚಿನ್ನ, ಬೆಳ್ಳಿ ಕೆತ್ತನೆಯ ಐದು ಸಾಧಕರಿಗೆ ಕರ್ನಾಟಕ ವಿಶ್ವಕರ್ಮ ಸಿರಿ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ. ಈ ಆಯ್ಕೆಯು ಪಾರದರ್ಶಕವಾಗಿದ್ದು ನಾಮನಿರ್ದೇಶನಕ್ಕಾಗಿ ಆಹ್ವಾನ ನೀಡಲಾಗಿದೆ ಎಂದರು. ವಿಶ್ವಕರ್ಮ ಸಮಾಜ ಅಲಕ್ಷಿತ ಸಮಾಜವಾಗಿದೆ. ಸಮಾಜಕ್ಕೆ ಶಾಶ್ವತ ಕೊಡುಗೆಗಳನ್ನು ನೀಡದಿರುವ ನಮ್ಮ ಸಮುದಾಯವರಿಗೆ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ. ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಎರಡನೇ ಸಮುದಾಯ. ಸಮಾಜದಲ್ಲಿ ನಮ್ಮದು ಪ್ರಬಲ ಸಮುದಾಯ. ವಿಶ್ವಕರ್ಮರ ಶಕ್ತಿ ಸಾಮರ್ಥ್ಯಗಳನ್ನು ರಾಜಕೀಯ ಪಕ್ಷಗಳಿಗೆ, ರಾಜಕಾರಣಿಗಳಿಗೆ ಮನದಟ್ಟು ಮಾಡಿಕೊಳ್ಳಲು ಈ ಸಮಾವೇಶ ಸಹಕಾರಿ ಆಗಲಿದೆ. ವಿಶ್ವಕರ್ಮ ಸಮಾಜಕ್ಕೆ ಅಗತ್ಯ ಸವಲತ್ತು ಹಾಗೂ ರಾಜಕೀಯ ಸ್ಥಾನಮಾನಗಳನ್ನು ಒದಗಿಸಬೇಕು ಎಂದು ಸಭೆಯಲ್ಲಿ ಹಾಜರಿದ್ದ ಸಂಘದ ಎಲ್ಲ ಪದಾಧಿಕಾರಿಗಳು ಒತ್ತಾಯಿಸಿದರು. ವಿಶ್ವಕರ್ಮ ಜನಜಾಗೃತಿ ಸಮಾವೇಶದಲ್ಲಿ ವಿಶ್ವಕರ್ಮ ಸಮುದಾಯದ ಎಲ್ಲ ಮಠಾಧೀಶರು, ಸಾಧಕರು, ಗಣ್ಯರು ಉಪಸ್ಥಿತರಿದ್ದು ಸೂಕ್ತ ಮಾರ್ಗದರ್ಶನ ನೀಡುತ್ತಾರೆ ಎಂದು ಅವರು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಎಚ್ ಪರಮೇಶ್ವರಾಚಾರ್, ಮಹಿಳಾ ಕಾರ್ಯಾಧ್ಯಕ್ಷರಾದ ಕವಿತಾ ಬಡಿಗೇರ್, ಮಹಿಳಾ ರಾಜ್ಯ ಕಾರ್ಯದರ್ಶಿಗಳಾದ ಗಿರಿಜಾಚಾರ್, ಉಪಾಧ್ಯಕ್ಷರಾದ ಕೆ ಟಿ ಜಯಣ್ಣಾಚಾರ್ ಹಾಗೂ ಸಮಾಜದ ಸಂಶೋಧಕರು ಮತ್ತು ಸಾಹಿತಿಗಳಾದ ಸತೀಶ್ ಅವರು ಉಪಸ್ಥಿತರಿದ್ದರು.
ನಾನು ಕನ್ನಡ ಸೋಮು, ರಾಜ್ಯಾಧ್ಯಕ್ಷರು, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮದ ಮಿತ್ರರು, ಅವರಿಗೆ ನಾನು ಮೊದಲು ಸ್ವಾಗತವನ್ನು ಕೋರ್ತಾ, ಇವತ್ತು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ರಾಜ್ಯ ಮಟ್ಟದ ವಿಶ್ವಕರ್ಮ ಜನಜಾಗೃತಿ ಸಮಾವೇಶ ಹಾಗೆ ಕರ್ನಾಟಕ ವಿಶ್ವಕರ್ಮ ಸಿರಿ ಸಮ್ಮಾನ್ ಪುರಸ್ಕಾರವನ್ನು ಏನು ವಿಶ್ವಕರ್ಮ ಸಮಾಜದಲ್ಲಿ ಐದು ಜನ ಪುರುಷರು ಮತ್ತು ಐದು ಜನ ಮಹಿಳೆಯರನ್ನು ನಾವು ಗುರುತಿಸಿ ಅವರಿಗೆ ರಾಜ್ಯ ಮಟ್ಟದ ಒಂದು ಪುರಸ್ಕಾರವನ್ನು ಮಾಡಬೇಕು ಅಂತ ಒಂದು ನಮ್ಮ ಸಂಘಟನೆಯ ಎಲ್ಲ ಸದಸ್ಯರ ಪರವಾಗಿ ತೀರ್ಮಾನ ಆಗಿದೆ. ಈ ಒಂದು ಕಾರ್ಯಕ್ರಮ ಏನು ಮುಂದಿನ ತಿಂಗಳಂದರೆ ಏಪ್ರಿಲ್ ಇಪ್ಪತ್ತ್ಮೂರು ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ಬೆಂಗಳೂರಿನ ಪ್ರತಿಷ್ಠಿತ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ನಾವು ನೆರವೇರಿಸಿದ್ದೇವೆ. ಈ ಕಾರ್ಯಕ್ರಮದ ಸಮ್ಮೇಳನ ಅಧ್ಯಕ್ಷರಾಗಿ ಅವರನ್ನು ನಾವಿವತ್ತು ಶ್ರೀಮತಿ ಡಾಕ್ಟರ್ ವಸಂತ ಮುರಳೀರವರನ್ನ ಈ ಒಂದು ಕಾರ್ಯಕ್ರಮದ ಸಮ್ಮೇಳನ ಅಧ್ಯಕ್ಷರಾಗಿ ಮಾಡಿದ್ದೇವೆ. ಅದರ ನಿಮಿತ್ತ ಇವತ್ತು ನಮ್ಮ ಸಮಾಜದಲ್ಲಿ ಒಂದು ದಿಟ್ಟ ಮಹಿಳೆ ಇವತ್ತು ಸಮಾಜಮುಖಿಯಾಗಿ ಒಂದು ಸೇವೆ ಮಾಡಲು ಬಂದಿರತಕ್ಕಂಥ ಅವರನ್ನು ಗುರುತಿಸಿ ಇವತ್ತು ನಮಗೆ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕುರಿತು ಹೋರಾಟವನ್ನ ಮಾಡುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತು ನಾವು ಸುಮಾರು ಈ ಒಂದು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಹಾಗೆ ಇನ್ನು ಆ, ಕಾರ್ಮಿಕ ಸಚಿವರು, ಹಾಗೆ ಕನ್- ಆ, ಹಿಂದುಳಿದ ವರ್ಗಗಳ ಸಚಿವರು ಮತ್ತೆ ಶಾಸಕರು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ಸಮಾಜದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಿಷ್ಟು. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಆಗಲೇ ಹೇಳಿದಾಗೆ ಈ ಒಂದು ಸಭೆಗೆ ನಮ್ಮ ಏನು ಸಮ್ಮೇಳನ ಅಧ್ಯಕ್ಷರಾಗಿದ್ದ ಡಾಕ್ಟರ್ ವಸಂತ ಮುರಳೀರವರು ಬರಬೇಕಾಗಿತ್ತು. ಇವತ್ತು ವೈ ಅವರ ಸಂಬಂಧಿಕರೊಬ್ಬರು ತುಮಕೂರಿನಲ್ಲಿ ಕಾಲವಾಗಿರೋದ್ರಿಂದ ಅವರು ಹಠಾತ್ ಇವತ್ತು ಮುಂಜಾನೆ ಹೊರಡಬೇಕಾಯಿತು. ಹಾಗಾಗಿ ಅವರೆಲ್ಲರೂ ತಮ್ಮ ಪರವಾಗಿ ತಮಗೆ ಕ್ಷಮೆಯನ್ನು ಕೇಳ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅಂತ ಅವರು ನಮಗೆ ಮುನ್ಸೂಚನೆ ಕೊಟ್ಟವರು ತೆರಳಿದ್ದಾರೆ. ಹಾಗಾಗಿ ನಿಮ್ಮ ಮೇಲೆ ಅವರು ಒಂದು ಕ್ಷಮೆಯನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಹೇಳಿದ ಕರ್ನಾಟಕ ವಿಶ್ವಕರ್ಮ ಸಿರಿ ಸಮ್ಮಾನ್ ಪುರಸ್ಕಾರ ಇವತ್ತು ಐದು ಜನ ಪುರುಷರಿಗೆ ಮತ್ತೆ ಐದು ಜನ ಮಹಿಳಾ ಸಾಧಕಿಯರಿಗೆ ಮಾಡ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಎಲ್ಲ ಒಂದು ಹೇಳಿಕೆಯನ್ನು ನಾವು ಇಲ್ಲಿ ಈಗಾಗಲೇ ನಿಮ್ಗೆ ಹೇಳಿದ್ದೇವೆ. ಇವತ್ತು ರಾಜ್ಯದಲ್ಲಿ ಅನೇಕ ಸಂಘಟನೆಗಳು ಸುಮಾರು ವರ್ಷಗಳಿಂದ ಈ ಸಮಾಜಕ್ಕಾಗಿ ಸಂಘಟನೆಯನ್ನು ಮಾಡಿ ಸಮಾಜವನ್ನು ಸಂಘಟಿಸುವಲ್ಲಿ ಅವರು ಸಹ ಮುಂಚೂಣಿಯಲ್ಲಿದ್ದರು. ಅದೇ ಅದೇ ತರದಲ್ಲಿ ನಾವು ಸಹ ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು ಸಹ ಏನಾದರೂ ಒಂದು ಸಾಧನೆಯನ್ನು ಮಾಡಿ ಸಮಾಜಕ್ಕೆ ನಮ್ಮದಾದ ಕೈಲಾದ ಮಟ್ಟಿಗೆ ಒಂದು ಸೇವೆಯನ್ನು ಮಾಡಬೇಕು ಅಂತ ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಮಹಿಳಾ ರಾಜ್ಯ ಕಾರ್ಯದರ್ಶಿ ಅಂತ ಶ್ರೀಮತಿ ಗಿರಿಜಾ ಆಚಾರ್ಯ ಇದ್ದಾರೆ. ಹಾಗೆ ರಾ ಇವರು ನಮ್ಮ ಗದಗಿನಿಂದ ಶ್ರೀಮತಿ ಕವಿತಾ ಬಡಿಗೇರವರು ಅವರು ಆಗಮಿಸಿದ್ದಾರೆ, ಅವರು ರಾಜ್ಯ ಕಾರ್ಯಾಧ್ಯಕ್ಷರು. ಹಾಗೆ ನಮ್ಮ ಶ್ರೀ ಕೆ ಟಿ ಜಯಣ್ಣಾಚಾರ್ಯ ಅವರು ರಾಜ್ಯ ಉಪಾಧ್ಯಕ್ಷರು. ಹಾಗೆ ನಮ್ಮ ಆ, ಸತೀಶ್ ಮುಳ್ಳೂರವರು ನಮ್ಮ ಸಮಾಜದ ಆ, ಸಂಶೋಧಕರು ಮತ್ತೆ ಸಾಹಿತಿಗಳು. ಹಾಗೆ ನಮ್ಮ ಕ- ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಚ್ ಪರಮೇಶ್ವರಾಚಾರ್ಯ ಅವರು. ನಾವೆಲ್ಲರೂ ಸಹ ಸೇರಿ ಈ ಸಮಾಜದಲ್ಲಿ ನಮ್ಮದೇ ಆದ ಒಂದು ಒಂದು ಗಟ್ಟಿ ನಿಲುವನ್ನು ಇಟ್ಕೊಂಡು ಈ ಸಮಾಜಕ್ಕಾಗಿ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಒಂದು ವಿಚಾರವಾಗಿ ನಾವು ಇವತ್ತು ಹೋರಾಟ ಸಮಾಜ ಸಂಘಟನೆಯನ್ನು ಸಂಘಟಿಸುವಲ್ಲಿ ಮುಂದೆ ಬಂದಿದ್ದೇವೆ. ಈಗ ನಮಗೆ ಇಷ್ಟು ಈ ಕಾರ್ಯಕ್ರಮದ ಸಂಪೂರ್ಣ ವಿವರ ನಿಮಗೆ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದೇವೆ. ಮತ್ತೇನಾದರೂ ತಾವು ಏನಾದರೂ ಕೇಳೋದಿದ್ರೆ ನಾನು ಸಿಕ್ಕಿದ್ರೆ ಮತ್ತೆ ಬೇರೆದವ್ರು ಕೊಡಿ ಮಾತಾಡಿ. ಕೆಲವು ಸಮಾಜದ ಬೇಡಿಕೆಗಳ ಬಗ್ಗೆ ಅದು ಹೇಳ್ಬೇಕು. ಇವತ್ತು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ, ಇವತ್ತು ನಮ್ಮ ರಾಜ್ಯದಲ್ಲಿ ನಾವು ನಲವತ್ತೈದು ಲಕ್ಷ ವಿಶ್ವಕರ್ಮರಿದ್ದೇವೆ. ಈ ಒಂದು ವಿಶ್ವಕರ್ಮ ಸಮಾಜಕ್ಕೆ ರಾಜಕೀಯವಾಗಿ ನಮಗೆ ಏನು ನಮ್ಮ ಒಂದು ಹಿಂದುಳಿದ ವರ್ಗದ ಹದಿನೈದು ಪರ್ಸೆಂಟ್ ಇರ್ತಕ್ಕಂಥ ಮೀಸಲಾತಿಯಲ್ಲಿ ನಮಗೆ ಮೂರು ಪರ್ಸೆಂಟ್ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ನಾವು ಇವತ್ತು ಕೇಳ್ತಾ ಇದ್ದೇವೆ. ಹಾಗೆ ವಿಶ್ವಕರ್ಮ ಸಮುದಾಯದ ಅಭಿವೃದ್ಧಿ ನಿಗಮಕ್ಕೆ ಇದುವರೆಗೂ ಸಹ ಬಜೆಟ್ನಲ್ಲಿ ಯಾವುದೇ ಸಹ ಹಣವನ್ನ ಸುಮಾರು ಮೂರು ವರ್ಷಗಳಿಂದ ನಮಗೆ ಯಾವುದೇ ರೀತಿಯಾದ ಬಜೆಟ್ನಲ್ಲಿ ಹಣ ಘೋಷಣೆ ಮಾಡಿಲ್ಲ. ಹಾಗೆ ಇವತ್ತು ನಮಗೆ ಮತ್ತೆ ಇದು ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯ ಅವರ ಹೆಸರಿನಲ್ಲಿ ಒಂದು ವಿ ವಿ ಸ್ಥಾಪನೆ ಆಗಬೇಕಾಗಿತ್ತು. ಅದನ್ನು ಇದುವರೆಗೂ ಸಹ ಯಾವುದೇ ಒಂದು ವಿಶ್ವವಿದ್ಯಾಲಯಕ್ಕೆ ಅವರ ಹೆಸರನ್ನ ಸೂಚನೆ ಮಾಡಲಿಲ್ಲ. ಹಾಗೆ ಏನು ವಿಶ್ವ ಅಮರಶಿಲ್ಪಿ ಜಕಣಾಚಾರ್ಯ ಅವರ ತವರೂರು ಕೈದಾಳದಲ್ಲಿ ಅವರ ಅಧ್ಯಯನ ಕೇಂದ್ರ ಒಂದಾಗಬೇಕು ಮತ್ತೆ ಅದನ್ನು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು. ಹಾಗೆ ಈ ಹಿಂದೆ ಕೇಳಿದಂತೆ ಬೇಲೂರಿನ ಚೆನ್ನಕೇಶವ ದೇವಸ್ಥಾನದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನ ಅನಾವರಣ ಮಾಡಬೇಕು ಅಂತ ನಾವು ಈಗಾಗಲೇ ಕೇಳ್ಕೊಂಡ್ ಬರ್ತಾ ಇದ್ದೇವೆ. ಹಾಗೆ ಬಹುತೇಕವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಮ್ಮ ಧಾರ್ಮಿಕ ಕ್ಷೇತ್ರಗಳು ಬಹಳಷ್ಟಿವೆ. ಶಿರಸಂಗಿ ಕಾಳಿಕಾದೇವಿ ಪುಣ್ಯಕ್ಷೇತ್ರ, ಹಾಗೆ ನಮ್ಮ ಜಗದ್ಗುರು ಮೌನೇಶ್ವರರು ತಿಂತಣಿ ಕ್ಷೇತ್ರ, ಹಾಗೆ ವರವಿ ಮೌನೇಶ್ವರ ಸ್ವಾಮಿ ಕ್ಷೇತ್ರ, ಹಾಗೆ ನಮ್ಮ ಪಾಪಾಗ್ನಿ ವೀರಬ್ರಹ್ಮೇಂದ್ರ ಸ್ವಾಮಿಯವರ ಪುಣ್ಯಕ್ಷೇತ್ರ, ಹೀಗೆ ಮತ್ತೆ ಸಿದ್ದಪ್ಪ.
ಆಮೇಲೆ ಯಾರೋ ಆಯ್ತು, ಈಗ ರಾಜ್ಯಪಾಲರಾಯ್ತು, ನಮ್ಮ ಇವರು ಮೋದಿಜಿಯವರಾಯ್ತು, ಯಾರೋ ಆಯ್ತು, ನಮ್ಮ ಬಗ್ಗೆ ಸ್ವಲ್ಪ ಜಾಸ್ತಿ ಕೇರ್ ತಗೊಳ್ಳಿ ಅಂತ ಎಲ್ಲಾ ಜನಾಂಗದವರು ಬೆಳೀತಾರೆ, ಎಲ್ಲಾ ಜಾತಿ ಮತದವರು ಬೆಳೀತಾರೆ. ನಮ್ಮ ವಿಶ್ವಕರ್ಮ ಸಮಾಜದವರು ಇನ್ನೂವರೆಗೂ ಆದ್ರೂ ಮುಂದೆ ಬರ್ತಾ ಇಲ್ಲ. ಎಂ ಎಲ್ ಸಿ ಸೀಟ್ ಇಲ್ಲ, ಎಂ ಎಲ್ ಎ ಸೀಟ್ ಇಲ್ಲ.
ಮೊನ್ನೆ ಮೊನ್ನೆ ಅಷ್ಟೇ ಹಂಪಿ ಉತ್ಸವ ನಡೆಯಿತು, ಬಹಳ ಅದ್ಧೂರಿಯಾಗಿ ನಡೆಯಿತು. ಸರ್ಕಾರದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ವೆಚ್ಚವನ್ನು ಮಾಡಿದರು. ಆದರೆ ಆ ಕಲ್ಲಿನ ರಥವನ್ನು ಮಾಡದಂಥ ವಿಶ್ವಕರ್ಮನ ಮಾತ್ರ ಮರೆತು. ಯಾವುದೇ ಧರ್ಮ ಗುರುಗಳಲ್ಲಿ ಇರಲಿಲ್ಲ, ಯಾವುದೇ ನಾಯಕರಲ್ಲಿ ಇರಲಿಲ್ಲ. ಇಡೀ ಜಗತ್ತನ್ನ ಸೂಜಿಗಲ್ಲಿನಂತೆ ಆ ಕಲ್ಲಿನ ರಥದ ಚಿತ್ರವನ್ನ ನಮ್ಮ ನೋಟಿನ ಮೇಲೆ ಹಾಕ್ತಾರೆ. ಆದರೆ ವಿಶ್ವಕರ್ಮನನ್ನು ಮಾತ್ರ ಮರೀತಾರೆ. ಇದು ಅತ್ಯಂತ ನೋವಿನ ಸಂಗತಿ. ಇವತ್ತು ವಿಶ್ವಕರ್ಮರ ಸ್ಥಿತಿ ಏನಾಗಿದೆ? ಹಳ್ಳಿಯಲ್ಲಿ ಅತ್ಯಂತ ಬಡತನದಿಂದ ಬಹಳ ನೋವಿನಿಂದ ಬದುಕ್ತಾ ಇದ್ದಾರೆ. ನಮಗೆ ಆ ಯಾವ ರೀತಿ ಹಳ್ಳಿಗಳಲ್ಲಿ ನಮ್ಮನ್ನು ಕಾಣ್ತಾ ಇದ್ದಾರೆ ಅಂದ್ರೆ ನಮಗೆ ಆ ಪದ ಬಳಸ್ತಾರೆ ಅಂದ್ರೆ ನೋವಾಗುತ್ತೆ ಅದ್ರ ಬಗ್ಗೆ. ನಿಮ್ಗೆಲ್ಲರಿಗೂ ಗೊತ್ತು, ಬೇಲೂರಿನ ದೇವಸ್ಥಾನ ಕಟ್ಟಿದಂಥ ಇಡೀ ಜಗತ್ತಿನ ಇನ್ನೂರ ಎಪ್ಪತ್ತು ದೇಶಗಳಿಂದಲೂ ಕೂಡ ಆ ಅದ್ಭುತವನ್ನು ನೋಡಕ್ ಬರ್ತಾರೆ. ಆದ್ರೆ ವಿಶ್ವಕರ್ಮರು ಹೊಟ್ಟೆಗಿಲ್ಲದೆ ಇವತ್ತು ಕೂಡ ಹಳ್ಳಿನಲ್ಲಿ ಬಹಳ ಬದುಕ್ತಾ ಇದ್ದಾರೆ. ಇದನ್ನು ಜಾಗೃತಿ ಮೂಡಿಸೋದು ಯಾವಾಗ? ಒಂದು ಹಳ್ಳಿ ಕಟ್ಟದವನು ಯಾರು? ಒಬ್ಬ ಕಬ್ಬಿಣದ ಕಬ್ಬಿಣದ ಕೆಲಸ ಮಾಡುವ ಕಮಾರ. ಹಳ್ಳಿಯಲ್ಲಿ ಒಂದು ಕುಲುಮೆ ಇಲ್ಲ ಅಂದ್ರೆ ಇವತ್ತು ಮಾನವ ಬದುಕೇ ಇಲ್ಲ. ಎಲ್ಲರೂ ಆದಿ ಮಾನವನಾಗಿ ಬದುಕಬೇಕಾಗಿತ್ತು.
ಏನಾಗಿದೆ ಅವನ ಸ್ಥಿತಿ? ಬಹಳ ಜನ ಅವನನ್ನ ತುಚ್ಛವಾಗಿ ಕಾಣುವಂತ ಒಂದು ಪರಿಸ್ಥಿತಿ ಇವತ್ತಿದೆ. ಐದು ವೃತ್ತಿಗಳು ಅಂದ್ರೆ ಚಿನ್ನ, ಕಬ್ಬಿಣ, ಶಿಲ್ಪಕಲೆ ಇವೆಲ್ಲ ಹಳ್ಳಿಯನ್ನ ಕಟ್ಟಿದಂಥವು. ಆದ್ರೆ ಯಾರು ಇದನ್ನ ಗುರುತಿಸ್ತಾ ಇಲ್ಲ. ನಿಮ್ಗೆಲ್ಲರಿಗೂ ಮಿತ್ರರೇ, ಎಲ್ಲರಿಗೂ ಗೊತ್ತಿರೋ ಹಾಗೆ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಅಂತ ಇದೆ. ಇದುವರೆಗೂ ಕೂಡ ಅದಕ್ಕೆ ಎಲ್ಲೋ ಒಂದಷ್ಟು ಹಣವನ್ನ ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ಹಾಗೆ ಅದಕ್ಕೊಂದು ಅಧ್ಯಕ್ಷನು ಕೂಡ ಇದುವರೆಗೂ ನೇಮಿಸಿಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು, ಇದುವರೆಗೂ ಕೂಡ ಒಬ್ಬ ಶಾಸಕರಾಗಿ ಈ ಸಮಾಜದಿಂದ ಗೆದ್ದೇ ಇಲ್ಲ. ಈ ದೇಶಕ್ಕೆ ಇವರ ಕೊಟ್ಟಿ ಕೊಡುಗೆ ಇದೆಯಲ್ಲ, ಬಹುಶಃ ಆ ರಕ್ತದಲ್ಲೇ ಇವರಿಗೆ ಜ್ಞಾನ ವಿಜ್ಞಾನ ಅಂತ ಬಂದಿದೆ. ಯಾವುದೇ ದೇಶದಲ್ಲಿ ಅದ್ಭುತಗಳು ಅಂತ ಇದ್ರೆ ಅದು ವಿಶ್ವಕರ್ಮ ಕೊಟ್ಟಂತ ಅದ್ಭುತಗಳು. ಆದ್ರೆ ಈ ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇಲ್ಲ. ಈ ಐದು ವೃತ್ತಿ ಮಾಡೋವರಿಗೆ ಯಾರು ಕೂಡ ಒಂದು ಕರೆದು ಸನ್ಮಾನ ಮಾಡ್ತಾ ಇಲ್ಲ, ಅವನನ್ನು ನೆನೆಸ್ಕೊತಾ ಇಲ್ಲ. ಆದ ಕಾರಣದಿಂದ ನಮ್ಮ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ವತಿಯಿಂದ ಈ ಐದು ಜನ ವೃತ್ತಿಯವರಿಗೆ ಕನಿಷ್ಠ ಒಂದು ಸನ್ಮಾನ ಮಾಡಿದ್ರೆ ನಾವು ಈ ದೇಶದಲ್ಲಿ ಬದುಕಿದ್ವಲ್ಲಪ್ಪ, ಈ ಮಣ್ಣಿನಲ್ಲಿ ಬದುಕಿದ್ವಲ್ಲಪ್ಪ ಅನ್ನೋ ಕಾರಣಕ್ಕೋಸ್ಕರ ಕೆಲವು ನಾವು ಪ್ರಶಸ್ತಿಗಳನ್ನ ಆ ಹಳ್ಳಿಯಲ್ಲಿ ಇದ್ದಂಥ ಜನರನ್ನ ಗುರುತಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮುಖಾಂತರ ನಾವು ಜಾಗೃತಿಯನ್ನ ಮೂಡಿಸೋ ಕಾರ್ಯಕ್ರಮ ಇದಾಗಿದೆ. ಬಹುಶಃ ನಿಮ್ ಎಲ್ಲರಿಗೂ ಗೊತ್ತಿದೆ, ಇತ್ತೀಚೆಗೆ ಮೈಸೂರು ವಿಶ್ವವಿದ್ಯಾನಿಲಯದಿಂದ ನಮ್ಮ ಸಮಾಜದ ಬಗ್ಗೆ, ಈ ಸಮಾಜದ ಬಗ್ಗೆ ಕುಲಶಾಸ್ತ್ರ ಅಧ್ಯಯನ ನಡೀತಾ ಇದೆ. ಆದಷ್ಟು ಬೇಗ ಅಧ್ಯಯನಕ್ಕೆ ಅನುಮೋದನೆ ಸಿಕ್ಕಿ ಈ ಸಮಾಜಕ್ಕೊಂದು ಮೀಸಲಾತಿ ಸಿಕ್ಬಿಟ್ರೆ ಈ ಸಮಾಜ ಬಡತನದಿಂದ ಬಹಳ ಬೇಗ ಮೇಲ್ ಬರಬಹುದು, ಬೇಗ ಆಗ್ಲಿ ಅಂತ ಹೇಳೋದು ನಮ್ಮ ಭಾವನೆ. ಹಾಗೆ ರಾಜ್ಯಸಭಾ ಸದಸ್ಯರು, ಎಂ ಎಲ್ ಸಿಗಳಂತ ಕನಿಷ್ಠ ಒಂದು ಸ್ಥಾನನಾದ್ರೂ ನಮ್ಮ ಸಮಾಜಕ್ಕೆ ನಾಮಿನೇಟೆಡ್ ಮಾಡಿದ್ರೆ, ಎಲೆಕ್ಟೆಡ್ ಅಂತೂ ಕಷ್ಟ ಅಂತ ನಾನು ಅನ್ಕೊಳ್ತೀನಿ, ಕನಿಷ್ಠ ನಾಮಿನೇಟೆಡ್ ಮಾಡಿದ್ರೆ ಈ ಸಮಾಜ ಬದುಕುತ್ತೆ, ಸಾಮಾಜಿಕ ನ್ಯಾಯ ಸಿಗುತ್ತೆ ಅನ್ನೋದು ನನ್ನ ಭಾವನೆ. ಆಗ್ಲೇ ಹೇಳಿದ್ರು, ನಮ್ಮ ದೊಡ್ಡ ಆಧ್ಯಾತ್ಮಿಕ ಗುರು ಮೌನೇಶ್ವರರು ಭಾವೈಕ್ಯತೆಯ ಸಂಕೇತ ಆಗಿದ್ದಾರೆ. ಹಿಂದೂ, ಮುಸಲ್ಮಾನ, ದಲಿತರು ಎಲ್ಲರೂ ಐದು ಲಕ್ಷ ಜನ ಸೇರ್ತಾರೆ. ಅಂತಹ ಮಹಾನ್ ಕ್ರಾಂತಿಕಾರಿ ಲೀಡರ್ ಅವರು. ಮುಂದಿನ ದಿವಸದಲ್ಲಿ ಅವರ ಒಂದು ಭಾವೈಕ್ಯತೆ ಸಂಕೇತ ದಿನವಾಗಿ ನಮ್ಮ ಸರ್ಕಾರವೇ ಅವರ ಒಂದು ಜಯಂತಿಯನ್ನು ಆಚರಣೆ ಮಾಡಿಬಿಟ್ರೆ ಇಡೀ ಎಲ್ಲ ಒಂದು ವರ್ಗದ ಜನರನ್ನ ಅವ್ರು ಯಾರು ಅವರನ್ನ ಒಂದು ಹಿಡಿತದಲ್ಲಿ ಇಟ್ಕೋಬಹುದು, ಅವ್ರಿಗೊಂದು ನ್ಯಾಯ ಸಿಗುತ್ತೆ ಅನ್ನೋದು ನಮ್ಮ ಭಾವನೆ. ಎಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಹಲೋ, ಹಾ ಎಲ್ಲರಿಗೂ ನಮಸ್ಕಾರ. ಏನಿಲ್ಲ, ನಾನು ಎರಡ್ ಸಾವಿರದ ಹನ್ನೆರಡು ಹದಿಮೂರು ಸಾಲಿನಲ್ಲಿ ಗದಗ ಜಿಲ್ ತಾಲೂಕು ವತಿಯಿಂದ M L M L A ಸೀಟಿಗೆ ನಾನು ನಿಂತ್ಕೊಂಡಿದ್ದೆ ಜೆ ಡಿ ಎಸ್. ಈಗ ಸರ್ ಹೇಳ್ದಂಗೆ ವಿಶ್ವಕರ್ಮ ಅಂತಂದ್ರೆ ಅವರು ಒಂಥರಾನೇ ನೋಡ್ತಾರೆ ನಮ್ಗೆ. ಜಲ್ದಿ ನಮ್ಗೆ ಯಾವುದೇ ರೀತಿ ಸ್ಥಾನಮಾನ ಕೊಡಕ್ಕೆ ಓ ಯೋಚನೆನೇ ಮಾಡ್ತಾರೆ. ಆ ರೀತಿ ನಾನು ಜೆ ಡಿ ಎಸ್ ನಿಂತಾಗ ನನಗೆ ಟಿಕೆಟ್ ಕೊಡುವಂತ ಒಂದೇ ದಿನದಲ್ಲಿ ಚೇಂಜ್ ಆಯ್ತು. ಯಾಕೆ ಹೇಳಿ, ಅದು ವಿಶ್ವಕರ್ಮದವಳು ಅಂತ ಅಷ್ಟೇ ಇದನ್ ಮಾಡಿ ನನ್ಗೆ ಸೈಡ್ ಹಾಕಿದ್ರು.
ಯಾವ ಕ್ಷೇತ್ರ, ಯಾವ ವಿಧಾನಸಭಾ ಕ್ಷೇತ್ರ?
ಈ ಇದು ಗದಗದ್ದು, ಗದಗ ಹ್ಮ್ ಗದಗದ್ದು. ಅಲ್ಲಿ ನಾನು ನಿಂತ್ಕೊಂಡಿದ್ದೆ ಎರಡ್ ಸಾವಿರದ ಹನ್ನೆರಡು ಹದಿಮೂರು ಸಾಲಲ್ಲಿ. ವಿಶ್ವಕರ್ಮ ಅಂತ ಹೇಳಿ ನನಗೆ ಸೈಡ್ ಇಟ್ರು ಅವರು. ಆದ್ರೂ ನಾನು ಬಿಡ್ಲಿಲ್ಲ, ಬೇರೆ ಪಕ್ಷದಿಂದ ನಾನು ನಿಂತ್ಕೊಂಡೆ. ಅದೇ ಆ ರೀತಿ ನಮ್ಗೆ ಕೀಳಾಗಿ ಅಂದ್ರೆ ಕೀಳಂತಲ್ಲ, ಒಂಥರಾನೇ ನೋಡ್ತಾರೆ. ವಿಶ್ವಕರ್ಮ ಅಂದ್ರೇನೆ ಒಂಥರ ನೋಡ್ತಾರೆ. ಆ ರೀತಿ ಆಗ್ಬಾರ್ದು, ಇದು ಎಲ್ಲಿ ತನ ಮುಟ್ಬೇಕು ಅಲ್ಲಿ ತನ ಮುಟ್ಸ್ರಿ ಅಂತ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಕೇಳ್ಕೊತೀನಿ ನಮ್ಮ ಸ್ನೇಹಿತ ಬಾಂಧವರಿಗೆ. ಮತ್ತೆ ಏನಿಲ್ಲ, ನಮ್ಮ ಈ ವಿಶ್ವಕರ್ಮ ಜನರಿಗೆ ಸ್ವಲ್ಪ ಸಪೋರ್ಟ್ ತುಂಬಾ ಬೇಕಾಗಿದೆ. ಯಾಕಂದ್ರೆ ನಮ್ಮ ಜನ ತುಂಬಾ ಹಿಂದುಳಿದಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಸೌಲಭ್ಯಗಳು ಸಿಗ್ತಾ ಇಲ್ಲ, ಸರಿಯಾಗಿ ಸರಿಯಾಗಿ ಯಾವುದೂ ಸಿಗ್ತಾ ಇಲ್ಲ. ಈಗ ಓದ್ಬೇಕಂದ್ರೂ ಅವ್ರು ಕಷ್ಟ ಪಡ್ಬೇಕು, ಒಂದ್ ಕೆಲಸ ಮಾಡ್ಬೇಕಂದ್ರೂ ಕಷ್ಟ ಪಡ್ಬೇಕು. ಅವ್ರು ಗೌರ್ಮೆಂಟ್ ಲಿಂದ ಯಾವುದೇ ರೀತಿ ಸ್ಕೀಮ್ ಬಂದ್ರು ಸರಿಯಾಗಿ ಅವ್ರ ಕೈಗೆ ತಲುಪ್ತಾ ಇಲ್ಲ. ಅದು ಸ್ವಲ್ಪ ನೀವು ಯಾವ ನಮ್ಗೆ ಕೇರ್ ತಗೊಂಡು ಸ್ವಲ್ಪ ಪತ್ರಿಕಾಗೋಷ್ಠಿಯವರೇ ನಮ್ಗೆ ಹೆಲ್ಪ್ ಮಾಡ್ಬೇಕು. ಯಾಕಂದ್ರೆ ನಿಮ್ಮಲ್ಲಿರುವಂತ ಶಕ್ತಿ ಬೇರೆ ಯಾರ ಕಡೆನೂ ಜಾಸ್ತಿ ಇರಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಅದರ ಅನುಭವ ನಂಗೆ ಆಗಿದೆ. ಯಾಕೆ ಎಮ್ ಎಲ್ ಎ ಸೀಟಲ್ಲಿ ನಿಂತಾಗ ನಾನು ನಾ ಪತ್ರಿಕಾಗೋಷ್ಠಿ ಎಷ್ಟು ಸಲ ಮಾಡಿದ್ದೀನಿ, ಅಷ್ಟು ಸಲ ನಿಮ್ಗೆ ಸಪೋರ್ಟ್ ನಂಗೆ ಸಿಕ್ಕಿದೆ. ಈಗ ಇಲ್ಲೇ ಬೆಂಗಳೂರಾದ್ರೂ ಅಷ್ಟೇ, ನಮ್ಗೆ ಗದಗಾದ್ರೂ ಅಷ್ಟೇ, ಎಲ್ಲಾ ಕಡೆ ನನಗೆ. ಯಾಕಂದ್ರೆ ಹಾವೇರಿ ತನನು ನಾನು ಬಂದಿದ್ದೀನಿ. ಹಾವೇರಿ ತನನು ಬಂದು ನಾನು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲಾ ಮೀಟಿಂಗ್ ಈ ತರ ಹೇಳಿ ಹೋಗಿದ್ದೀನಿ. ನಮಗೆ ಏನಪ್ಪಾ ಅಂತಂದ್ರೆ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಯಾವ ಯಾವ ಸೌಲಭ್ಯಗಳು ಸಿಗ್ತಾ ಇದ್ದಾವೆ ಅವು ಸರಿಯಾಗಿ ನಮ್ಗೆ ಸಿಗ್ಬೇಕು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಆಮೇಲೆ ನಮ್ಮ ಸಿ ಎಂ ಆಯ್ತು.